ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ತುಂಬ ಜನ ಎಷ್ಟೊಂದು ನೊಂದ್ಕೊಂಡಿದ್ದೀರಾ ಅಂತಂದರೆ ಹೇಳ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ನೊಂದ್ಕೊಂಡಿದ್ದೀರ. ಅವ್ರ ಕಷ್ಟನೆಲ್ಲ ಕೇಳ್ತಿದ್ರೆ ತುಂಬಾ ಬೇಜಾರಾಗುತ್ತೆ. ರಾಯರು ಪೂಜೆ ಮಾಡ್ತಾಯಿದ್ದೀವಿ, ರಾಯರು ಮಠಕ್ಕೆ ಹೋಗ್ತಾಯಿದ್ದೀವಿ, ಒಂದು ವ್ರತ ಅಂತ ಮಾಡ್ತಾಯಿದ್ದೀವಿ, ಒಂದು ಸಂಕಲ್ಪ ಅಂತ ಮಾಡ್ಕೊಂಡಿದ್ದೀವಿ. ಆದರೂ ಸಹ ರಾಯರಿಗೆ ನಮ್ಮ ಮೇಲೆ ಕರುಣೆ ಬರ್ತಾಯಿಲ್ಲ, ನಮ್ಗೆ ಒಳ್ಳೇದು ಮಾಡ್ತಾಯಿಲ್ಲ ಅಂತ ಸುಮಾರು ಜನ ಹೇಳ್ತೀರ. ನಿಮ್ಮ ನೋವುಗಳ್ನೆಲ್ಲ ಕೇಳ್ತಿದ್ರೆ, ನಿಮ್ಮ ಕಷ್ಟನೆಲ್ಲ ನಾನು ಕೇಳ್ತಿದ್ರೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಅಂಥದ್ರಲ್ಲಿ ನಮಗೆ ಎಷ್ಟು ಬೇಜಾರಾಗುತ್ತೆ ಅಂದರೆ ಮತ್ತು ರಾಯರಿಗೆ ಎಷ್ಟು ಬೇಜಾರಾಗಬೇಕಲ್ಲ. ನಿಮ್ಮ ಕಷ್ಟನೆಲ್ಲ ಕೇಳ್ತಿದ್ರೆ ರಾಯರು ಎಷ್ಟು ನೋವು ಪಡ್ತಿರ್ತಾರೆ, ಎಷ್ಟು ಕಷ್ಟ ಅನ್ನೋದು ರಾಯರಿಗೆ ಅರ್ಥ ಆಗುತ್ತೆ. ಯಾಕೆಂತಂದರೆ ನೀವು ಪೂಜೆ ಮಾಡ್ತಾಯಿದ್ದೀರಾ, ನಿಮ್ಮ ಕಷ್ಟ ಎಲ್ಲ ರಾಯರ ಮುಂದೆ ಹೇಳ್ಕೊತಿದ್ದೀರಾ ಅಂತಂದರೆ ರಾಯರು ಅದನ್ನೆಲ್ಲ ಕೇಳಿಸ್ಕೊತಿರ್ತಾರೆ. ಕೆಲವ್ರು ಹೇಳ್ಬೋದು, ರಾಯರು ಕೇಳಿಸ್ಕೊಳ್ಳಲ್ಲ ನಮ್ಮ ಕಷ್ಟ ಹೇಳೋದನ್ನ, ರಾಯರು ಅನುಗ್ರಹ ಮಾಡ್ತಾಯಿಲ್ಲ ಅಂತ ಸುಮಾರು ಜನ ಹೇಳ್ತೀರ ಅಲ್ವಾ? ಇಲ್ಲ, ರಾಯರು ನಮ್ಮ ಜೊತೆಯಲ್ಲೇ ಇದ್ಕೊಂಡು ನಮ್ಮ ಪಾಪ ಕರ್ಮನೆಲ್ಲ ತೊಳೀತಾರೆ ಅಲ್ವಾ? ನಾವು ಹೋದ ಜನ್ಮದಲ್ಲಿ ಪಾಪ ಕರ್ಮ ಮಾಡಿದ್ದೀವ, ಇಲ್ಲ ಈ ಜನ್ಮದಲ್ಲಿ ಮಾಡಿದ್ದೀವ, ಅದನ್ನೆಲ್ಲ ತೊಳೀತಾರೆ ರಾಯರು ಅಲ್ವಾ? ರಾಯರ ಹತ್ರ ಕೂತ್ಕೊಂಡು ನಮ್ಮ ಕಷ್ಟ ಎಲ್ಲ ಹೇಳ್ಕೊಂಡಾಗ ರಾಯರು ಕರುಣೆ ತೋರಿಸ್ತಾ ಇಲ್ಲ ಅಂದಾಗ ಇಲ್ಲ, ಪ್ರತಿಯೊಬ್ಬರು ಮಾತನ್ನು ಸಹ ರಾಯರು ಕೇಳ್ತಿರ್ತಾರೆ. ನಮ್ಮ ಮನಸ್ಸಿನಲ್ಲೇ ಇದ್ದು, ನಮ್ಮ ಮನೆಯಲ್ಲಿ ಇದ್ದು, ನಮ್ಮ ಕಷ್ಟ ಸುಖದ ಜೊತೆಗೂ ರಾಯರು ಇದ್ದೇ ಇರ್ತಾರೆ. ನಾವು ರಾಯರು ಪೂಜೆ ಮಾಡ್ತಾಯಿದ್ದೀವಿ, ರಾಯರು ನಂಬಿದ್ದೀವಿ, ರಾಯರಿಗೆ ಇಷ್ಟು ನಾವು ಒಂದು ಪೂಜೆ ಮಾಡ್ತಾಯಿದ್ದೀವಿ ಅಂತಂತ ಅನ್ನೋದಾಯಿತು ಅಂತಂದರೆ ರಾಯರು ಖಂಡಿತ ಒಳ್ಳೇದು ಮಾಡೇ ಮಾಡ್ತಾರೆ. ನಾವು ಆಡೋ ಪ್ರತಿಯೊಂದು ಮಾತು ಕೇಳಿಸ್ಕೊತಾರೆ ರಾಯರು, ನಾವು ಮಾಡೋ ಪ್ರತಿಯೊಂದು ಕೆಲಸನೂ ನೋಡ್ತಿರ್ತಾರೆ ರಾಯರು. ನಾವೆಷ್ಟು ನೋವು ಪಡ್ತಾ ಇರ್ತೀವಿ, ಎಷ್ಟು ಕಣ್ಣೀರು ಹಾಕ್ತಾ ಇರ್ತೀವಿ, ನಮ್ಮ ಕಷ್ಟ ಏನೇನಿದೆ ಅದನ್ನೆಲ್ಲ ಸಹ ರಾಯರು ನಮ್ಮ ಜೊತೆಗೆ ಇಟ್ಕೊಂಡು ನೋಡ್ತಿರ್ತಾರೆ. ಆದರೆ ಅದಕ್ಕೆ ಅಂತ ಒಂದು ಟೈಮ್ ಬರಬೇಕು. ರಾಯರು ಎಲ್ಲೂ ಸಹ ಹೋಗಿರಲ್ಲ, ನಮ್ಮ ಜೊತೆಗೆ ನಮ್ಮ ಮನೆಯಲ್ಲೇ ಇರ್ತಾರೆ ರಾಯರು. ನಮ್ಮ ಕಷ್ಟ ಸುಖದಲ್ಲಿ ಪ್ರತಿ ಹೆಜ್ಜೆನಲ್ಲೂ ಇರ್ತಾರೆ, ನಾವು ಬಿಡೋ ಉಸಿರಿನಲ್ಲೂ ಸಹ ರಾಯರು ಇದ್ದೇ ಇರ್ತಾರೆ. ಏಕೆ ಅಂತಂದರೆ ರಾಯರು ಪಟ್ಟಂಥ ಕಷ್ಟ ಅಷ್ಟಿಷ್ಟಲ್ಲ, ಅವ್ರು ಪಟ್ಟಿದ್ದ ಕಷ್ಟ ನಾವು ಪಡಬಾರ್ದು ಅಂತಲೇ ರಾಯರು ನಮಗೆ ಅನುಗ್ರಹ ಮಾಡೋ ಅಂಥದ್ದು. ಅನುಗ್ರಹ ಮಾಡ್ತಾರೆ ಅಂತಂದರೆ ತಕ್ಷಣದಲ್ಲಿ ಕೆಲವ್ರಿಗೆ ಅನುಗ್ರಹ ಆಗೋದಿಲ್ಲ. ಏಕೆ ಅಂತಂದರೆ ಏನಾದರೂ ಒಂದು ಇರುತ್ತಲ್ವ, ಅಡೆ ತಡೆ ಏನಾದರೂ ಒಂದಿರುತ್ತೆ, ಅದೆಲ್ಲ ದೂರ ಆಗಬೇಕು. ಯಾವ ದೇವ್ರದ್ದಾದ್ರೂ ಇರುತ್ತಾ, ಇಲ್ಲ ಯಾರ್ದಾದ್ರೂ ಒಂದು ಶಾಪ ಅನ್ನೋದಿರುತ್ತೆ, ಇಲ್ಲ ಯಾರಾದರೂ ನಾವು ಚೆನ್ನಾಗಿದ್ದೀವಿ ಅಂತಂದರೆ ಏನಾದ್ರು ಒಂದು ಮಾಡಿಸೋ ರೀತಿಲಾಗಿರ್ಬೋದು, ಒಂದು ಕಣ್ಣು ದೃಷ್ಟಿಲಾಗಿರ್ಬೋದು, ಇದೆಲ್ಲ ಇರುತ್ತಲ್ಲ, ಅದೆಲ್ಲ ದೂರ ಆಗಬೇಕು. ಅದು ಅದು ಆ ಕಷ್ಟ ಎಲ್ಲ ಬೆಟ್ಟದಂಗೆ ಬರ್ತಿರುತ್ತೆ ನಮ್ಮ ಹತ್ರ. ಈಗ ಒಬ್ರಿಗೆ ನಮ್ಮ ಕಂಡ್ರೆ ಆಗೋದಿಲ್ಲ ಅಂತಂದರೆ ಅವ್ರು ಏನಾದರೂ ಒಂದು ಮಾಡಿಸಿರ್ತಾರೆ ನಮಗೆ. ನಮ್ಮ ಏಳಿಗೆ ಸಹಿಸ್ಕೊಳ್ಳೋದಿಲ್ಲ ಅವರು. ನಾವು ಚೆನ್ನಾಗಿದ್ದೀವಿ ಅಂದರೆ ಅವ್ರ ಕಣ್ಣಲ್ಲಿ ಚುಚ್ಚುತ್ತಿರುತ್ತೆ ಯಾವಾಗಲೂ, ನಾವು ಚೆನ್ನಾಗಿದ್ದಾರಲ್ಲ, ನಾವು ಹೀಗಿದ್ದೀವಲ್ಲ ಅಂತ ಅವ್ರ ಕಣ್ಣಿಗೆ ಚುಚ್ಚುತ್ತಾ ಇರುತ್ತೆ.
ಆದರೆ ಅವ್ರು ಹಾಕೋ ದೃಷ್ಟಿ, ಅವ್ರು ಹಾಕೋ ಶಾಪ ನಮಗೆ ಜಾಸ್ತಿನೇ ತಟ್ತಿರುತ್ತೆ. ಅದನ್ನೆಲ್ಲ ಕಮ್ಮಿ ರೂಪದಲ್ಲಿ ತೋರಿಸ್ತಾರೆ ರಾಯರು. ಬೆಟ್ಟದಂಗೆ ಬಂದ ಕಷ್ಟನೂ ಕಮ್ಮಿನಲ್ಲಿ ನಾವು ಕಷ್ಟ ಅನುಭವಿಸೋ ಥರ ರಾಯರು ಒಂದು ಅನುಗ್ರಹ ಮಾಡ್ತಾರೆ. ಸುಮಾರು ಜನ ಹೇಳ್ತೀರಾ ರಾಯರು ನಮ್ಮ ಜೊತೆಗಿಲ್ಲ, ನಾವು ಆಡೋ ಮಾತು ಅವ್ರು ಕೇಳಿಸ್ಕೊಳ್ಳೋದಿಲ್ಲ ಅಂತ. ಇಲ್ಲ, ಪ್ರತಿಯೊಬ್ಬರು ಆಡೋ ಮಾತು ಕೇಳಿಸ್ಕೊತಿರ್ತಾರೆ ರಾಯರು. ರಾಯರನ್ನ ನಂಬಿದ್ದೀವಿ, ನಾವು ಪೂಜೆ ಮಾಡ್ತಾಯಿದ್ದೀವಿ ಅಂತಂದರೆ ನಮ್ಮ ಜೊತೆಯಲ್ಲೇ ಇರ್ತಾರೆ ಅಲ್ವಾ? ನಾವು ಮಾಡೋ ಕೆಲಸದಲ್ಲಿ ನಮ್ಮ ಜೊತೇಲಿರ್ತಾರೆ. ನಮಗೆ ಏನೋ ಕಷ್ಟ ಬರ್ತಿರುತ್ತೆ, ಆ ಕಷ್ಟನೆಲ್ಲ ಅವರು ಜಾಸ್ತಿ ಬರೋ ಕಷ್ಟನ ಕಮ್ಮಿ ಬರೋ ಥರ ಮಾಡ್ತಾರೆ ರಾಯರು. ನಾವು ಇದನ್ನೆಲ್ಲ ಅರ್ಥ ಮಾಡ್ಕೋತಾ ಹೋಗ್ಬೇಕು. ನಾವು ರಾಯರಿಗೆ ನಾವು ಪೂಜೆ ಮಾಡಿದ್ರೆ ಸುಮ್ಮನೆ ಬಿಟ್ಬಿಡೋದಿಲ್ಲ ಅವರು. ಅವ್ರು ಪೂಜೆ ಮಾಡಿಸ್ಕೊಂಡು ಒಂದು ವ್ರತ ಸಂಕಲ್ಪ ಅಂತ ಮಾಡ್ತೀವಲ್ಲ ನಾವು, ಅದು ಮಾಡಿದ್ದಕ್ಕೆ ಫಲನಾದರೂ ಕೊಟ್ಟೇ ಕೊಡ್ತಾರೆ ರಾಯರು. ತಿರುಗಿಸಿ ನಮಗೇನಾದರೂ ಕೊಡ್ತಾರೆ. ಈಗ ನಾವು ಯಾರಿಗಾದ್ರೂ ಏನಾರು ಕೊಟ್ವಿ ಅಂದರೆ ಬೇರೆಯವ್ರು ನಮಗೇನಾದರೂ ಕೊಡ್ತಾರಲ್ಲ, ಅದೇ ರೀತಿ ಅದರಲ್ಲೂ ರಾಯರಿಗೆ ನಾವು ಮಾಡಿದಂಥ ಸೇವೆ ಅದ್ರ ಪ್ರತಿಫಲನ ನಮಗೆ ಕೊಟ್ಟೇ ಕೊಡ್ತಾರೆ ರಾಯರು. ನಿಮಗೆ ಜೀವನದಲ್ಲಿ ಏನಾದರೂ ಒಂದು ನಡೆದಿರುತ್ತೆ, ಇಲ್ಲ ಯಾರ ಮುಖಾಂತರನಾದರೂ ನಡೀತಿರುತ್ತೆ, ನೀವು ಅಬ್ಸರ್ವ್ ಮಾಡಿ. ಜಾಸ್ತಿ ಬರೋ ಕಷ್ಟನ ಕಮ್ಮಿ ಮಾಡ್ತಾರೆ. ನೀವು ಕಷ್ಟದಲ್ಲಿರಬೇಕಾದ್ರೆ ಯಾರಾದರೂ ಒಬ್ಬರು ಸಹಾಯಕ್ಕೆ ಅಂತ ಬರ್ತಾರಲ್ಲ, ಅದೇ ರಾಯರು ಕೊಡೋಂಥ ಸೂಚನೆಗಳು, ರಾಯರು ಮಾಡೋಂಥ ಪವಾಡ ಅದೆಲ್ಲ. ನೀವು ತುಂಬ ಕಷ್ಟ ಇದೆ, ನಮ್ಗೆ ಹಣಕಾಸಿಗೆ ಸಮಸ್ಯೆ ಇದೆ ಅಂತಂದರೆ ಏತ್ರಲ್ಲಾದರೂ ಒಂದರಲ್ಲಿ ನಿಮಗೆ ಅನುಗ್ರಹ ಅನ್ನೋದು ಮಾಡೇ ಮಾಡ್ತಾರೆ. ಅದು ನಮಗೆ ಸಡನ್ನಾಗಿ ಗೊತ್ತಾಗೋದಿಲ್ಲ. ಅದು ನಾವು ಅಬ್ಸರ್ವ್ ಮಾಡ್ತಾ ಹೋಗ್ಬೇಕು, ಅರ್ಥ ಮಾಡ್ಕೋಬೇಕು. ನಾವು ಈ ಥರ ಕಷ್ಟದಲ್ಲಿ ಕೂತಿದ್ದೆ, ನಾನು ಈ ಥರ ಕಣ್ಣೀರಾಗ್ತಿದ್ದೆ, ಯಾರೋ ಒಬ್ಬರು ಬಂದ್ರಪ್ಪ, ಯಾರೋ ಒಬ್ಬರು ಹಣಕಾಸು ಕೊಟ್ರಪ್ಪ, ಯಾರೋ ನನಗೆ ನಾಲ್ಕು ಸಮಾಧಾನದ ಮಾತು ಹೇಳಿದ್ರಪ್ಪ, ನೀವು ರಾಯರ ರೂಪದಲ್ಲೇ ಬಂದಿದ್ದೀರಾ ಅಂತ ನಾವು ತಿಳ್ಕೋಬೇಕು. ನೀವು ಬೆಳಗ್ಗೆ ಸಾಯಂಕಾಲ ಪೂಜೆ ಮಾಡ್ತಾ ಇರ್ತೀರಾ, ನಂದೊಂದು ಸಲಹೆ, ತುಳಸಿ ಹತ್ರ ದೀಪ ಹಚ್ಚಿಡಿ. ಡೈಲಿ ನಿಮ್ಗೆ ಹಚ್ಚೋಕ್ಕಾಗಿಲ್ಲ ಅಂತಂದರೆ ರಾಯರು ವಾರದ ದಿವಸ ಅಂದರೆ ಗುರುವಾರ ದಿವಸ ಹಚ್ಚಿಡಿ ದೀಪನ. ಮತ್ತು ನಿಮ್ಮ ಮನೆ ದೇವ್ರ ವಾರ ಇರುತ್ತೆ ನೋಡಿ, ಅವತ್ತು ವಾರದಲ್ಲಿ 2 ದಿವಸ ತುಳಸಿ ಹತ್ರ ದೀಪ ಹಚ್ಚಿ, ತುಂಬ ಒಳ್ಳೆಯದಾಗುತ್ತೆ. ನಾವು ಬರೀ ಮನೆ ದೇವ್ರಿಗೆ ರಾಯರ ಮುಂದೆ ದೀಪ ಹಚ್ಚಿ ನಮ್ಮ ಕಷ್ಟ ಎಲ್ಲ ಹೇಳ್ಕೊಳ್ಳೋದಲ್ಲ, ಪೂಜೆ ಮಾಡೋದಲ್ಲ, ಅಲ್ಲಿ ತುಳಸಿ ಹತ್ರನೂ ಸಹ ಹಚ್ಚಬೇಕಾಗುತ್ತೆ. ಯಾಕೆ ಅಂತಂದರೆ ಸಾಕ್ಷಾತ್ ಶ್ರೀ ವಿಷ್ಣು ಇರ್ತಾರೆ, ತಾಯಿ ಮಹಾಲಕ್ಷ್ಮೀ ದೇವಿ ಇರ್ತಾಳೆ, ಅವ್ರ ಆಶೀರ್ವಾದನೂ ಸಹ ನಮಗೆ ಬೇಕಲ್ವ. ತುಳಸಿ ಹತ್ರ ದೀಪ ಹಚ್ಚಿದ್ರೆ ನಿಮ್ಮ ಕಷ್ಟ ಆದಷ್ಟು ಬೇಗ ಕಳೆಯುತ್ತೆ. ಏಕೆಂತಂದರೆ ನಾವು ಎಷ್ಟೇ ಪಾಪಕರ್ಮ ಮಾಡಿದರೂ, ಇಲ್ಲ ನಮ್ಗೆ ಗೊತ್ತಿದ್ದು ಪಾಪಕರ್ಮ ಮಾಡಿದರೂ ಸಹ, ಒಬ್ರಿಗೆ ಮೋಸ ಮಾಡಿದರೂ ಸಹ, ನಾವು ಡೈಲಿ ತುಳಸಿ ಹತ್ರ ದೀಪ ಹಚ್ಚುತ್ತಾ ಬಂದರೆ ನಮ್ಮ ಕಷ್ಟ ಎಲ್ಲ ಕ್ಷಣದಲ್ಲಿ ದೂರ ಮಾಡ್ತಾರೆ ಅಲ್ವಾ. ಅದಕ್ಕೆ ಹೇಳೋದು, ತುಳಸಿ ಹತ್ರ ದೀಪ ಹಚ್ಚಿಡಿ. ನಮ್ಮ ಕಷ್ಟ ಏನೇನಿದೆ ತಾಯಿ ತುಳಸಿ ಹತ್ರ ಹೇಳ್ಕೊಳ್ಳಿ, ಶ್ರೀಕೃಷ್ಣ ಪರಮಾತ್ಮನ ಹತ್ರ ಹೇಳ್ಕೊಳ್ಳಿ, ನಿಮ್ಮ ಕಷ್ಟನ ಬೆಟ್ಟದಂಗೆ ಬರೋ ಕಷ್ಟನ ಕಮ್ಮಿ ಮಾಡ್ತಾರೆ ಅಲ್ವಾ. ರಾಯರು ನಾವು ನಂಬಿದ್ದೀವಿ ಅಂತಂದರೆ ಜಾಸ್ತಿ ಬರೋ ಕಷ್ಟನ ಕಮ್ಮಿ ಕಷ್ಟ ತೋರಿಸ್ತಾರೆ ನಮಗೆ. ಆದರೆ ನಾವು ಅಂದ್ಕೋಬೇಕು, ಇದಕ್ಕಿಂತ ದೊಡ್ಡ ಕಷ್ಟ ಬರ್ತಿತ್ತೇನೋ, ರಾಯರು ನಮಗೆ ಕಡಿಮೆ ಮಾಡಿದ್ದಾರೆ ಈ ಕಷ್ಟನ ಅಂತ ನಾವು ಅರ್ಥ ಮಾಡ್ಕೋತಾ ಹೋಗಬೇಕು. ನಮ್ಮ ಜೀವನದಲ್ಲಿ ರಾಯರು ಇದ್ದೇ ಇರ್ತಾರೆ, ಇಲ್ದಿರ ಇರೋದಿಲ್ಲ. ಯಾಕೆಂತಂದರೆ ರಾಯರನ್ನ ಪೂಜೆ ಮಾಡಿಲ್ಲ ಅನ್ನೋರ ಮನಸ್ಸಲ್ಲೂ ಸಹ ರಾಯರು ಇದ್ದೇ ಇರ್ತಾರೆ. ಅವ್ರಿಗೆ ಕಷ್ಟ ಇದೆ ಅಂತಂದರೆ ಯಾರ್ದಾರು ಒಂದು ರೂಪದಲ್ಲಿ ಹೋಗಿ ನನ್ನ ಪೂಜೆ ಮಾಡು, ನನ್ನ ಮಠಕ್ಕೆ ಬಾ, ನನಗೆ 2 ದೀಪ ಹಚ್ಚು, ನೀನು ಪೂಜೆ ಮಾಡಿದ್ರೆ ನಿನ್ನ ಕಷ್ಟ ಎಲ್ಲ ನಾನು ದೂರ ಮಾಡ್ತೀನಿ ಅಂತ ಯಾರ್ದೋ ಒಂದು ರೂಪದಲ್ಲಿ ಬರ್ತಾರೆ ರಾಯರು, ಯಾರ್ದೋ ಮುಖಾಂತರ ಹೇಳಿಸ್ತಾರೆ ರಾಯರು ಅಲ್ವಾ. ಅವ್ರನ್ನ ಪೂಜೆ ಮಾಡದಿರೋರ್ಗೂ ಸಹ, ಅವ್ರನ್ನ ನಂಬದಿರೋರ್ಗೂ ಸಹ ಅನುಗ್ರಹ ಮಾಡ್ತಾರೆ ಅಂದಮೇಲೆ ಮತ್ತು ನೀವು ಅಷ್ಟು ರಾಯರನ್ನ ಪೂಜೆ ಮಾಡ್ತಾಯಿದ್ದೀರಾ, ಅಷ್ಟು ನಂಬಿದ್ದೀರಾ ಅಂತಂದರೆ ಖಂಡಿತ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ನಿಮಗೆ ಯಾವತ್ತೂ ಸಹ ನಿಮ್ಮ ಕೈ ಬಿಡೋದಿಲ್ಲ. ನಿಮಗೆ ಇಷ್ಟು ಕಷ್ಟ ಬರ್ತಿದೆ ಅಂತಂದರೆ ಆ ಕಷ್ಟನೂ ದೂರ ಮಾಡ್ತಾರೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ತುಂಬ ಕಷ್ಟ ಇದೆ ಅಂತ ಹೇಳ್ತೀರಲ್ಲ, ತುಂಬ ಕಷ್ಟದಲ್ಲಿರ್ತೀರ, ತುಂಬ ಸಮಸ್ಯೆ ಇರುತ್ತಲ್ಲ, ಅಂಥವ್ರು ಏನು ಮಾಡ್ತೀರಾ ಗೊತ್ತಾ? ನೀವು ಮನೆಯಲ್ಲಿ ಪೂಜೆ ಮಾಡ್ತೀರಲ್ಲ, ವಾರಕ್ಕೊಂದು ದಿವಸ ಆಗ್ಬೋದು, ಇಲ್ಲ ವಾರಕ್ಕೆ 2 ದಿವಸ ಆಗ್ಬೋದು. ಅಶ್ವತ್ಥ ಕಟ್ಟೆ ಅಂತ ಇರುತ್ತಲ್ಲ, ಅರಳಿ ಮರ, ಬೇವಿನ ಮರ, ನಾಗರ ಕಲ್ಲೆಲ್ಲ ಇರುತ್ತಲ್ಲ, ಅಲ್ಲೋಗಿ ನಾಗರ ಕಲ್ಲು ತೊಳೆದ್ಬಿಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ, ಮತ್ತು ಅರಳಿ ಮರ ಬೇವಿನ ಮರಕ್ಕೆ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ, ಅದಕ್ಕೆ ಸ್ವಲ್ಪ ಸ್ವಲ್ಪ ಬುಡಕ್ಕೆ ನೀರು ಹಾಕ್ಬಿಟ್ಟು ನೀವು 9 ಸುತ್ತು ಪ್ರದಕ್ಷಿಣೆ ಹಾಕಿ. ನೀವು, ನಾನು ಸುಮಾರು ವೀಡಿಯೋಗಳಲ್ಲಿ ಹೇಳ್ತೀನಿ, ತುಂಬ ಕಷ್ಟ ಇರೋರು ಅಶ್ವತ್ಥ ಕಟ್ಟೆಗೆ ಪೂಜೆ ಮಾಡಿ. ಆ ಅರಳಿ ಮರ ಬೇವಿನ ಮರಕ್ಕೆ ಪ್ರದಕ್ಷಿಣೆ ಹಾಕೋದ್ರಿಂದ ನಮ್ಮ ಕಷ್ಟ ಎಲ್ಲ ದೂರ ಆಗುತ್ತೆ. ವಾರದಲ್ಲಿ ಒಂದು ದಿವಸ ಮಾಡಿ, ನಿಮ್ಗೆ ಸಾಧ್ಯವಾದರೆ 2 ದಿವಸ ಮಾಡಿ. ಬರೀ ಧನುರ್ಮಾಸದಲ್ಲೇ ಮಾಡೋವಂಥದ್ದಲ್ಲ, ಅಲ್ಲಿ ಬೇರೆ ದಿನಗಳಲ್ಲೂ ಮಾಡ್ಬೋದು, ಡೈಲಿ ಮಾಡ್ಬೋದು, ವರ್ಷ ಪೂರ್ತಿ ಮಾಡ್ಬೋದು. ನಾಗರಕಲ್ಗೆ ಮತ್ತು ಅಶ್ವತ್ಥ ಕಟ್ಟೆಗೆ ಪ್ರದಕ್ಷಿಣೆ ಹಾಕೋದ್ರಿಂದ ತುಂಬ ತುಂಬ ಒಳ್ಳೆಯದಾಗುತ್ತೆ. ಸ್ವಲ್ಪ ಎಣ್ಣೆ ತೊಗೊಂಡೋಗಿ ದೀಪ ಹಚ್ಚಿ ಅಲ್ಲಿ ಅಶ್ವತ್ಥ ಕಟ್ಟೆಗೆ ಅರಳಿ ಮರಕ್ಕೆ ಅರ್ಶಿನ ಕುಂಕುಮ ಇಟ್ಟು ಹೂವು ಹಾಕಿ ಪೂಜೆ ಮಾಡಿ 9 ಸುತ್ತು ಪ್ರದಕ್ಷಿಣೆ ಹಾಕಿ, ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಕಷ್ಟ ಎಲ್ಲ ಅರಳಿ ಮರ ಕೇಳ್ಕೊಳ್ಳಿ, ಸಾಕ್ಷಾತ್ ಶ್ರೀ ವಿಷ್ಣು ಇರ್ತಾರೆ ಅರಳಿ ಮರದಲ್ಲಿ. ನಮ್ಮ ಕಷ್ಟ ಎಲ್ಲ ಅರಳಿ ಮರ ಕೇಳ್ಕೊಂಡ್ರೆ ಅದನ್ನು ಬೇಗ ಕಮ್ಮಿ ಮಾಡ್ತಾರೆ, ನಮ್ಮ ಕಷ್ಟ ಎಲ್ಲ ಆದಷ್ಟು ಕಮ್ಮಿ ಮಾಡ್ತಾರೆ. ನಾನು ಅದಕ್ಕೆ ಹೇಳೋದು. ಮತ್ತು ನೀವು ರಾಯರ ಹತ್ರ ಪೂಜೆ ಮಾಡ್ತೀರಲ್ಲ, ನೀವು ಆದಷ್ಟು ರಾಮದೇವ್ರನ್ನ ನೆನ್ಪು ಮಾಡ್ಕೊಳ್ಳಿ, ಕೃಷ್ಣನ ನೆನ್ಪು ಮಾಡ್ಕೊಳ್ಳಿ, ವಿಘ್ನೇಶ್ವರನ ನೆನ್ಪು ಮಾಡ್ಕೊಳ್ಳಿ. ನಾನು ಮಾಡ್ತಾರೋ ಈ ಪೂಜೆಯಲ್ಲಿ ಯಾವ ವಿಘ್ನಗಳ್ನು ಕೊಡಬೇಡ ಅಂತ ಫಸ್ಟುದಾಗಿ ವಿಘ್ನೇಶ್ವರನಲ್ಲಿ ಪೂಜೆ ಮಾಡ್ಕೊಳ್ಳಿ. ನೀವು ತುಂಬ ಕಷ್ಟ ಇದೆ ಅಂತಂದರೆ ವಾರಕ್ಕೊಂದು ಸತಿ ನೀವು ಗಣೇಶನ ದೇವಸ್ಥಾನಕ್ಕೆ ಹೋಗಿದ್ದು ಬನ್ನಿ. ನಿಮ್ಮ ಕೈಲಾದಷ್ಟು ಏನಾದರೂ ಅಲ್ಲಿ ತೊಗೊಂಡೋಗಿ ಒಂದು ಅರ್ಧ kg ಅವಲಕ್ಕಿ ಇಲ್ಲ 1 kg ಅವಲಕ್ಕಿ ಏನಾರು ಪ್ರಸಾದ ಮಾಡಿಕೊಂಡು ತೊಗೊಂಡೋಗಿ ಅಲ್ಲಿ ಕೊಡಿ. ಅಲ್ಲಿ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬನ್ನಿ. ನಿಮ್ಗೆ ಸಾಧ್ಯವಾದರೆ ತುಂಬ ಕಷ್ಟ ಇರೋರು ವಿಘ್ನೇಶ್ವರಂಗೆ ಅಭಿಷೇಕ ಮಾಡಿಸಿ, ಸಾಧ್ಯವಾದರೆ ಅಭಿಷೇಕ ಮಾಡಿಸಿ, ಸಾಧ್ಯವಾಗಲಿಲ್ಲ ಅಂತಂದರೆ ವಾರಕ್ಕೊಂದ್ಸತಿ ವಿಘ್ನೇಶ್ವರನ ದೇವಸ್ಥಾನಕ್ಕೆ ಹೋಗಿದ್ದು ಬನ್ನಿ, ಗಣೇಶನ ದೇವಸ್ಥಾನಕ್ಕೆ ಸ್ವಲ್ಪ ನೈವೇದ್ಯ ಮಾಡ್ಕೊಂಡೋಗಿ ಅಲ್ಲಿ ಕೊಡಿ. 4 ಜನ ಬರ್ತಾರಲ್ಲ, ಅವ್ರಿಗೆ ಕೊಟ್ಟರೆ ನಮ್ಮ ಪಾಪ ಕರ್ಮ ಎಲ್ಲ ಕಳೆಯುತ್ತೆ, ನಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ. ಆದಷ್ಟು ವಿಘ್ನೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಮನೆ ದೇವ್ರಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ, ಮನೆ ದೇವ್ರಿಗೆ ಹೋಗಿದ್ದು ಬನ್ನಿ, ತಂದೆ ತಾಯಿ ಮನೆ ದೇವ್ರಿಗೆ ಹೋಗಿದ್ದು ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಎಲ್ಲ ದೇವ್ರುಗಳು ದಾರಿ ಬಿಟ್ರೇ ರಾಯರು ಬೇಗ ತಥಾಸ್ತು ಅಂತ ಹೇಳ್ತಾರೆ. ರಾಯರು ಒಳ್ಳೇದು ಮಾಡೋದಕ್ಕೆ ಇವೆಲ್ಲ ತಡೀತಿರ್ತವೆ.
ಇವೆಲ್ಲ ಇರ್ತಾವಲ್ಲ, ನಾವೇನಾದರೂ ಮಾಡಿರ್ತೀವಲ್ವ, ಅದೆಲ್ಲ ತಡೀತಿರ್ತವೆ. ಅದಕ್ಕೆ ಹೇಳೋದು ವಿಘ್ನೇಶ್ವರನಲ್ಲಿ, ಮನೆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಆದಷ್ಟು ಶ್ರೀಕೃಷ್ಣನ ಒಂದು ಸ್ತೋತ್ರ ಹೇಳಿ ನೀವು. ಮತ್ತು ಇನ್ನೊಂದು ವಿಷಯ, ನೀವು ರಾಯರಿಗೆ ಪೂಜೆ ಮಾಡಿ ಕುತ್ಕೋತೀರಲ್ಲ, ಆವಾಗ ವಾದೀಂದ್ರ ತೀರ್ಥರಿಗೆ, ಅಂದರೆ ರಾಯರು ಪಕ್ಕದಲ್ಲಿ ಮಂತ್ರಾಲಯದಲ್ಲಿ ರಾಯರು ಪಕ್ಕ ಒಂದು ಇದಿದೆ ನೋಡಿ ಬೃಂದಾವನ, ಅದು ವಾದೀಂದ್ರ ತೀರ್ಥರದದು. ಅವ್ರಿಗೆ ನಮ್ಮ ಕಷ್ಟ ಎಲ್ಲ ಹೇಳ್ಕೊಂಡ್ರೆ ಅವರು ರಾಯರಿಗೆ ಹೇಳ್ತಾರೆ. ನಾವು ಡೈರೆಕ್ಟಾಗಿ ರಾಯರಿಗೆ ಹೇಳೋದ್ಕಿಂತ ವಾದೀಂದ್ರ ತೀರ್ಥರಿಗೆ ನಮ್ಮ ಕಷ್ಟ ಎಲ್ಲ ಹೇಳ್ಕೋಬೇಕು. ಅಪ್ಪ ತಂದೆ ವಾದೀಂದ್ರ ತೀರ್ಥರೇ, ನನ್ನ ಕಷ್ಟ ಹೀಗಿದೆ, ರಾಯಪ್ಪಂಗೆ ಹೇಳಿ, ರಾಯಪ್ಪಂಗೆ ಹೇಳಿ ನನ್ನ ಕಷ್ಟ ಎಲ್ಲ ಕಮ್ಮಿ ಮಾಡೋದಕ್ಕೆ ಹೇಳಪ್ಪ, ನಾನು ಏನು ಕೇಳ್ತಾ ಇದ್ದೀನಿ ಅದನ್ನು ನನಗೆ ಕೊಡೋದಕ್ಕೆ ಹೇಳಿ, ನೀವು ಹೇಳಿದ್ರೆ ಅವ್ರು ಕೇಳ್ತಾರೆ ಅಂತ ವಾದೀಂದ್ರ ತೀರ್ಥರಲ್ಲಿ ಒಂದು ಇದು ಮಾಡ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ ನೀವು. ಆದಷ್ಟು ಬೇಗ ಅವರು ಮುಟ್ಟಿಸ್ತಾರೆ. ಏಕೆಂತಂದರೆ ನಾವು ಡೈರೆಕ್ಟಾಗಿ ರಾಯರಿಗೆ ಹೇಳೋದಕ್ಕಿಂತ ವಾದೀಂದ್ರ ತೀರ್ಥರ ಕೈಲಿ ಹೇಳ್ಸಿದ್ರೆ ಅವ್ರ ಮಾತು ಅವರು ಬೇಗ ಕೇಳ್ತಾರೆ. ವಾದೀಂದ್ರ ತೀರ್ಥರು ಹೇಳೋ ಮಾತನ್ನ ರಾಯರು ಕೇಳ್ತಾರೆ. ಅವ್ರು ಇಂಥವ್ರಿಗೆ ಅನುಗ್ರಹ ಮಾಡಿ ಇಂಥವ್ರು ಕಷ್ಟದಲ್ಲಿದ್ದಾರೆ ಅಂತ ರಾಯರಿಗೆ ಹೇಳ್ತಾರೆ. ಅವ್ರು ಈ ಥರ ಕಷ್ಟ ಎಲ್ಲ ನನ್ನ ಹತ್ರ ಹೇಳ್ಕೊತಿದ್ದಾರೆ ರಾಯಪ್ಪ, ನೀವು ಒಳ್ಳೇದು ಮಾಡ್ಬೇಕು ಅವ್ರಿಗೆ, ಅವ್ರು ತುಂಬ ಕಷ್ಟದಲ್ಲಿದ್ದಾರೆ ರಾಯಪ್ಪ ಅಂತ ನೀವು ವಾದೀಂದ್ರ ತೀರ್ಥರ ಹತ್ರ ನಿಮ್ಮ ಕಷ್ಟ ಎಲ್ಲ ಹೇಳ್ಕೊಳ್ಳಿ. ಆದಷ್ಟು ಬೇಗ ಕಷ್ಟ ಎಲ್ಲ ಕಮ್ಮಿ ಆಗುತ್ತೆ. ನಂದೊಂದು ಸಲಹೆ ಇದು, ನೀವು ಆ ರೀತಿ ಮಾಡಿ ನೋಡಿ ನೋಡಿ, ಆ ರೀತಿ ಮಾಡಿಬಿಟ್ಟು ನೀವು ಒಂದು ವಾರ ಈ ಥರ ಹೇಳ್ತಾ ಬನ್ನಿ. ಒಂದು ವಾರ ಬೇಡ, 3 ದಿವಸ, ಒಂದು 5 ದಿವಸ ಈ ಥರ ಹೇಳ್ತಾ ಬನ್ನಿ. ಕ್ಷಣದಲ್ಲಿ ನಿಮ್ಮ ಕಷ್ಟ ಎಲ್ಲ ಕಮ್ಮಿ ಮಾಡ್ತಾರೆ. ಈಗ 100 ಪಟ್ಟು ಇರೋ ಕಷ್ಟನ ಅದರಲ್ಲಿ 50 ಭಾಗದಷ್ಟು ತೊಗೊಂಬರ್ತಾರೆ, ಇಲ್ಲ 20 ಭಾಗದಷ್ಟು ತರ್ತಾರೆ. ಕೆಲವ್ರಿಗಂತೂ ಆ ಕಷ್ಟನೇ ಇರೋದಿಲ್ಲ, ಆ ರೀತಿ ಅನುಗ್ರಹ ಮಾಡ್ತಾರೆ. ವಾದೀಂದ್ರ ತೀರ್ಥರ ಮಾತನ್ನ ರಾಯರು ಚಾಚು ತಪ್ಪದೆ ಕೇಳ್ತಾರೆ. ಅವ್ರು ಹೇಳಿದ ಮಾತನ್ನ ನಾವು ಫಸ್ಟು ಏನಾದರೂ ಒಂದು ಕಷ್ಟ ಹೇಳ್ಕೊಬೇಕಾದ್ರೆ ವಾದೀಂದ್ರ ತೀರ್ಥರ ಹತ್ರ ನಮ್ಮ ಕಷ್ಟ ಎಲ್ಲ ಹೇಳ್ಕೋಬೇಕು, ಶ್ರೀಕೃಷ್ಣ ಪರಮಾತ್ಮನ ಹತ್ರ ಹೇಳ್ಕೋಬೇಕು, ವೆಂಕಟೇಶ್ವರ ಸ್ವಾಮಿ ಹತ್ರ ಹೇಳ್ಕೋಬೇಕು. ಇವ್ರ ಹತ್ರ ಎಲ್ಲ ಹೇಳ್ಕೊಂಡ್ರೆ ನಮ್ಮ ಕಷ್ಟ ಎಲ್ಲ ಕಮ್ಮಿ ಮಾಡ್ತಾರೆ. ರಾಯರು ಪೂಜೆ ಮಾಡೋಂಥವ್ರಲ್ವ ಅವರೆಲ್ಲ, ಹಾಗಾಗಿ ಅವ್ರುಗಳ ಮಾತನ್ನೆಲ್ಲ ರಾಯರು ಕೇಳ್ತಾರೆ. ಅವ್ರು ಹೇಳಿದ್ದನ್ನ ಚಾಚು ತಪ್ಪದೆ ಮಾಡ್ತಾರೆ ರಾಯರು. ಅದಕ್ಕೆ ಹೇಳೋದು, ನೀವು ಒಂದು ಶ್ಲೋಕ ಅಂತ ಹೇಳ್ಬೇಕಾದ್ರೆ ಶ್ರೀಕೃಷ್ಣ ಪರಮಾತ್ಮ ನೆನೆಸ್ಕೊಳ್ಳಿ, ರಾಮದೇವರು ನೆನೆಸ್ಕೊಳ್ಳಿ, ಮತ್ತು ಹನುಮಂತರಾಯ ನೆನೆಸ್ಕೊಳ್ಳಿ, ಆಂಜನೇಯನ, ಮತ್ತು ವಾದೀಂದ್ರ ತೀರ್ಥರು. ವಾದೀಂದ್ರ ತೀರ್ಥರ ಹತ್ರ ನಿಮ್ಮ ಕಷ್ಟ ಎಲ್ಲ ಹೇಳ್ಕೊಳ್ಳಿ. ಕುತ್ಕೊಂಡು ಭಕ್ತಿಯಿಂದ ಕೈ ಮುಗಿದು, ನಮ್ಮ ಕಷ್ಟ ಈ ಥರ ಇದೆಯಪ್ಪ, ನನ್ನ ಕಷ್ಟ ದೂರ ಮಾಡು ತಂದೆ ಅಂತ ರಾಯರಿಗೆ ಹೇಳಿ. ನೀವು ನಿಮ್ಮ ಮಾತನ್ನು ರಾಯರು ಕೇಳ್ತಾರೆ. ನನ್ನ ಕಷ್ಟ ಎಲ್ಲ ನೀವು ದೂರ ಮಾಡೋಕ್ಕೆ ಹೇಳಪ್ಪ ಅಂತ ಕೇಳ್ಕೊಳ್ಳಿ. ಏಕೆ ಅಂತಂದರೆ ಅಷ್ಟು ಬರೋ ಕಷ್ಟನ ಇಷ್ಟದ್ರಲ್ಲಿ ಕಮ್ಮಿ ಮಾಡಿಸೇ ಮಾಡಿಸ್ತಾರೆ. ನೀವು ಇದು ಪರೀಕ್ಷೆ ಮಾಡಿ, ಒಂದು 3 ದಿವಸ, ಇಲ್ಲ ಒಂದು 5 ದಿವಸ, ಇಲ್ಲ ಒಂದು 9 ದಿವಸ ಈ ಥರ ಪೂಜೆ ಮಾಡಿದ ತಕ್ಷಣ ಬೆಳಗ್ಗೆ ಸಂಜೆ ರಾಯರ ಮುಂದೆ ಕೂತ್ಕೊಂಡು ವಾದೀಂದ್ರ ತೀರ್ಥರ ಹತ್ರ ನಿಮ್ಮ ಕಷ್ಟ ಎಲ್ಲ ಹೇಳ್ಕೊಳ್ಳಿ. ಅವ್ರದ್ದೊಂದು ಶ್ಲೋಕ ಹೇಳಿ, ವಾದೀಂದ್ರ ತೀರ್ಥರ ಶ್ಲೋಕ ಹೇಳಿ, ತುಂಬ ಅನುಗ್ರಹ ಆಗುತ್ತೆ. ಏಕೆ ಅಂತಂದರೆ ನಾನು ಇದನ್ನು ಪರೀಕ್ಷೆ ಮಾಡಿದ್ದೀನಿ ನಾನು, ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇರೋದು. ನಾನು ತುಂಬ ಕಷ್ಟ ಬಂದಾಗ ಮೊದಲು ವಾದೀಂದ್ರ ತೀರ್ಥರ ಹತ್ರ ಹೇಳ್ಕೊತೀನಿ, ನಂತರ ರಾಯಪ್ಪನ ಹತ್ರ ಕೇಳ್ತೀನಿ. ವಾದೀಂದ್ರ ತೀರ್ಥರ ಮಾತನ್ನ ರಾಯರು ಕೇಳ್ತಾರೆ, ಅವ್ರು ಹೇಳಿದ್ನ ಅವರು ಬೇಗ ಅದನ್ನ ಪಾಲಿಸ್ತಾರೆ ಅನ್ನೋದು ಕೆಲವೊಬ್ರಿಗೂ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರೋದಿಲ್ಲ ಅದು. ನಾನು ಅದಕ್ಕೆ ಕೆಲವ್ರಿಗೆ ಗೊತ್ತಿಲ್ವಲ್ಲ ಅಂಥವ್ರಿಗೆ ನಾನು ತಿಳಿಸಿ ಹೇಳ್ತಾ ಇದ್ದೀನಿ. ವಾದೀಂದ್ರರ ಹತ್ರ ನಿಮ್ಮ ಪ್ರಾರ್ಥನೆ ಎಲ್ಲ ಮಾಡ್ಕೊಳ್ಳಿ, ನಿಮ್ಮ ಕಷ್ಟ ಎಲ್ಲ ಹೇಳ್ಕೊಳ್ಳಿ, ಬೇಗ ಕಮ್ಮಿ ಮಾಡ್ತಾರೆ. ರಾಯರಿಗೆ ಸಾವಿರಾರು ಜನ, ಲಕ್ಷಾಂತರ ಜನ ಇರ್ತಾರೆ ಅಲ್ವಾ? ನಾವೊಬ್ಬರೇ ಅಲ್ಲ ಅಲ್ವಾ ಕಷ್ಟದಲ್ಲಿರೋರು? ಅವ್ರನ್ನೆಲ್ಲ ನೋಡಬೇಕಲ್ಲ ರಾಯರು. ಪ್ರಪಂಚದಲ್ಲಿ ಎಷ್ಟು ಕೋಟಿ ಜನ ಕಷ್ಟದಲ್ಲಿದ್ದಾರೆ, ಅವ್ರನ್ನೆಲ್ಲ ನೋಡಬೇಕು ರಾಯರು. ಅದಕ್ಕೆ ಮುಂಚೆ ವಾದೀಂದ್ರ ತೀರ್ಥರ ಹತ್ರ ನಿಮ್ಮ ಬಗ್ಗೆ ಹೇಳ್ಕೊಳ್ಳಿ ನೀವು, ನಂತರ ರಾಯರ ಹತ್ರ ಹೇಳ್ಕೊಳ್ಳಿ. ಖಂಡಿತ ಅನುಗ್ರಹ ಮಾಡೇ ಮಾಡ್ತಾರೆ. ಇದು 100ಕ್ಕೆ 100% ಸತ್ಯ ಇದು. ಗುರುವಾರ ಬತ್ತು ಅಂತಂದರೆ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ, ತುಳಸಿ ಹತ್ರ ದೀಪ ಹಚ್ಚಿಡಿ, ತುಳಸಿ ಹತ್ರ ಸ್ವಲ್ಪ ನೈವೇದ್ಯ ಇಡಿ, ನಂತರ ರಾಯರಿಗೆ ಪೂಜೆ ಮಾಡಿ. ಏನು ಒಳ್ಳೇದು ಮಾಡೋದಿಲ್ಲ ರಾಯರು. ನೀವು ಪೂಜೆ ಮಾಡ್ತೀರಾ, ಒಂದು 10 ನಿಮಿಷ ಕಾಲು ಗಂಟೆ ಕೂತ್ಕೊಳ್ಳಿ, ನನ್ನ ಅಪ್ಪನ ಹತ್ರ ನಿಮ್ಮ ಕಷ್ಟ ಎಲ್ಲ ಹೇಳ್ಕೊಳ್ಳಿ. ರಾಯರದು ಒಂದು ಶ್ಲೋಕ ಅಂತ ಹೇಳಿ 108 ಸತಿ, ಖಂಡಿತ ಅನುಗ್ರಹ ಮಾಡೇ ಮಾಡ್ತಾರೆ. ಕಷ್ಟದಲ್ಲಿರೋರನ್ನ ಯಾವತ್ತಷ್ಟೇ ರಾಯರು ಕೈ ಬಿಡೋದಿಲ್ಲ. ನೀವು ಕಷ್ಟದಲ್ಲಿದ್ದೀರಾ ಅಂದ್ಬಿಟ್ಟು ಅವ್ರು ಹಾಗೆ ಇರೋದಿಲ್ಲ, ನಿಮ್ಮ ಜೊತೆಯಲ್ಲೇ ಇರ್ತಾರೆ, ನಿಮ್ಮ ಮನೆಯಲ್ಲಿ ಇರ್ತಾರೆ, ನಿಮ್ಮ ಮನಸ್ಸಲ್ಲಿ ಇರ್ತಾರೆ. ಅವರೆಲ್ಲ ನಿಮ್ಮ ಕಷ್ಟನೆಲ್ಲ ಕೇಳ್ತಿರ್ತಾರೆ ಅವರು. ನೀವು ಅನ್ಕೋಬೋದು ರಾಯರು ನಮ್ಮ ಜೊತೆಗಿಲ್ಲ, ನಮ್ಮ ಕಷ್ಟ ಏನು ಕೇಳಿಸ್ಕೊಳ್ಳೋದಿಲ್ಲ ಅಂತ. ಇಲ್ಲ, ಸುಳ್ಳದು. ಖಂಡಿತ ನಿಮ್ಮ ಕಷ್ಟ ಎಲ್ಲ ಅವ್ರು ಕೇಳಿಸ್ಕೊತಿರ್ತಾರೆ. ಅವರು ಸಹ ದುಃಖ ಪಡ್ತಿರ್ತಾರೆ, ಇಷ್ಟೊಂದು ಕಷ್ಟ ಇದೆಯಲ್ಲ ಅವ್ರಿಗೆ, ನಾನೇನು ಮಾಡೋಕ್ಕಾಗ್ತಿಲ್ವಲ್ಲ, ನಾನು ಅನುಗ್ರಹ ಮಾಡೋಕ್ಕೋದ್ರೂ ಅದು ತಡೀತಿದೆ, ಏನೋ ಒಂದು ಶಕ್ತಿ ತಡೀತಿದೆಯಲ್ಲ ಅಂತ ಯಾರ ಥರ ಮುಖಾಂತರ ಸೂಚನೆ ಅನ್ನೋದು ಕೊಡ್ತಾರೆ ನಿಮಗೆ. ಇಲ್ಲ ಒಂದು ಮನೆ ದೇವ್ರದ್ದಾಗಿರ್ಬೋದು, ಇಲ್ಲ ಬೇರೆ ದೇವ್ರದ್ದಾಗಿರ್ಬೋದು, ಇಲ್ಲ ಬೇರೆ ಯಾರ್ದಾದ್ರೂ ಒಂದು ದೃಷ್ಟಿ ದೋಷ ಮಾಟ ಮಂತ್ರ ಅಂತ ಈಗ ಮಾಡ್ತಾರಲ್ಲ ಅವ್ರದ್ದೆಲ್ಲ ಆಗಿರ್ಬೋದು. ಅದೆಲ್ಲ ಇತ್ತು ಅಂತಂದರೆ ರಾಯರು ಅನುಗ್ರಹ ಮಾಡೋಕ್ಕಾಗೋದಿಲ್ಲ. ಮಾಡ್ತು ಅಂತಂದರೆ ಅದು ತಡೆಯುತ್ತೆ, ಅದು ಅವೆಲ್ಲ ಅಡ್ಡ ಬಂದು ತಡೀತಿರ್ತವೆ. ಯಾರ್ದಾದ್ರೂ ಮುಖಾಂತರ ಹೇಳಿಸ್ತಾರೆ ಅವರು ರಾಯರು. ಅವ್ರಿಗೋಗಿ ಹೇಳಿ ನೀವು, ಅವ್ರಿಗೆ ಈ ಥರ ಒಂದು ಸಮಸ್ಯೆ ಇದೆ, ಈ ಥರ ಅವ್ರಿಗೇನೋ ಮಾಡಿದ್ದಾರೆ ಅಂತ ನೀವು ಹೋಗಿ ಹೇಳಿ ಅಂತ ಯಾರ್ದೋ ಮುಖಾಂತರ ಹೇಳಿಸ್ತಾರೆ. ನೀವು ಸ್ವಲ್ಪ ನಿಮ್ಮ ಸುತ್ತಮುತ್ತ ಏನಿದೆ ಅದನ್ನೆಲ್ಲ ನೋಡ್ಕೊಳ್ಳಿ. ನಾನು ಅದಕ್ಕೆ ಹೇಳೋದು, ಪ್ರತಿ ಒಂದು ವೀಡಿಯೋದಲ್ಲೂ ಎಲ್ಲ ಭಾರನೂ ನಾವು ರಾಯರ ಮೇಲೆ ಹಾಕೋದಕ್ಕೆ ಹೋಗ್ಬಾರ್ದು. ನಮ್ಮ ಸುತ್ತಮುತ್ತ ಏನಾದರೂ ಸಮಸ್ಯೆ ಇದೆಯಾ? ಈಗ ನಮ್ಮ ಆಗದೇ ಇರೋರು ಸುಮಾರು ಜನ ಇರ್ತಾರೆ. ನಾವು ಚೆನ್ನಾಗಿದ್ದೀವಿ ಅಂದರೆ ನಮ್ಮ ಏಳಿಗೆ ಸಹಿಸ್ಕೊಳ್ಳೋದಿಲ್ಲ ಅವರು. ಈಗ ಬೆಳೆದ್ಬಿಟ್ರಲ್ಲ, ನಾವು ಹೀಗೆ ಇದ್ದೀವಲ್ಲ, ಅವ್ರನ್ನ ಹೇಗಾರ ಮಾಡಿ ಅವ್ರನ್ನ ಕೆಳಗೆ ಎಳಿಬೇಕು, ಅವ್ರನ್ನ ಕೆಳಗೆ ಹಾಕೊಂಡು ತುಳಿಬೇಕು, ಅವ್ರನ್ನ ಏನಾದರೂ ಮಾಡಿ ಅವ್ರನ್ನ ಸೋಲು ಅನ್ನೋದು ಕೊಡಬೇಕು. ಅವ್ರು ಏನು ಕೆಲಸ ಮಾಡಿದ್ರು ಅದು ಒಳ್ಳೇದಾಗಬಾರ್ದು ಅವ್ರಿಗೆ ಅಂತ ಏನಾದರೂ ಮಾಡಿರ್ತಾರೆ ಅಲ್ವಾ? ಅದೆಲ್ಲ ತಡೀತಿರುತ್ತೆ. ಅದನ್ನೆಲ್ಲ ಅದಕ್ಕೆ ಹೇಳೋದು ನಾನು, ಸುತ್ತಮುತ್ತ ನಿಮ್ಮಲ್ಲಿ ಏನಿದೆ, ಅದೇನು ತಪ್ಪಾಗಿದೆ, ಏನಿದೆ ಅದನ್ನೆಲ್ಲ ನೋಡ್ಕೊಳ್ಳಿ. ನೋಡಿಕೊಂಡು ನಂತರ ರಾಯರ ಹತ್ರ ನೀವು ಬೇಡಿಕೆ ಅನ್ನೋದಿಡಿ, ಖಂಡಿತ ಒಳ್ಳೆಯದಾಗುತ್ತೆ. ಅದಕ್ಕೆ ಹೇಳೋದು, ಯಾರನ್ನೂ ಅಷ್ಟೇ ನಿಷ್ಠುರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈಗ ಯಾರೋ ಒಂದು ಬೈದ್ರ, ಏನೋ ಒಂದು ಅಂದ್ರ, ಅನ್ನಪ್ಪ ನೀನು ದೊಡ್ಡವನಾಗು ಅಂತ ಸುಮ್ಮನೆ ಬಂದುಬಿಡಿ, ನಿಷ್ಠುರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಷ್ಠುರ ಮಾಡ್ಕೊಂಡಷ್ಟು ನಮಗೆ ಕೆಡುಕಾಗೋದು. ದುಷ್ಟನ್ ಕಂಡ್ರೆ ದೂರ ಇಡು ಅಂತ ದೊಡ್ಡವ್ರು ಹೇಳಿಲ್ವಾ? ಹಾಗೆ ಅವ್ರು ದುಷ್ಟರು ಅಂತ ಗೊತ್ತಾಯ್ತಿದ್ದಂಗೆ ನೀನೇ ದೊಡ್ಡವನಾಗಪ್ಪ ಅಂದ್ಬಿಟ್ಟು ಸುಮ್ಮನೆ ಬಂದುಬಿಡಿ ಅಂತ ನಾನು ಅದಕ್ಕೆ ಹೇಳೋದು. ನೀವು ನಿಷ್ಠುರ ಮಾಡ್ಕೊತಂದ್ರೆ ಅವರು ಒಂದು ದೃಷ್ಟಿ ಹಾಕ್ತಾರೆ, ಒಂದು ಶಾಪ ಹಾಕ್ತಾರೆ, ಯಾವುದಾದ್ರೂ ದೇವ್ರಿಗೋಗಿ ಏನಾದರೂ ಒಂದು ಮಾಡಿಸ್ತಾರೆ. ಅದಕ್ಕೆ ಹೇಳೋದು, ನೀನೇ ದೊಡ್ಡವನಾಗಪ್ಪ ಅಂತ ಸುಮ್ಮನೆ ಬಂದುಬಿಡಿ, ಯಾರನ್ನೂ ಅಷ್ಟೇ ನಿಷ್ಠುರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೋಡಿ, ನಾನು ಹೇಳಿದ್ನಲ್ಲ ಈ ವಿಡಿಯೋದಲ್ಲಿ, ಅದನ್ನು ಚಾಚು ತಪ್ಪದೆ ಮಾಡ್ತಾ ಹೋಗಿ ನೀವು.
ರಾಯರು ನಿಮ್ಮ ಕಷ್ಟನೆಲ್ಲ ಆದಷ್ಟು ದೂರ ಮಾಡ್ತಾರೆ. ನೀವೇ ಬಂದು ನನಗೆ ಕಮೆಂಟ್ ಹಾಕ್ತೀರ. 5 ದಿವಸದಲ್ಲಿ 9 ದಿವಸದಲ್ಲಿ ನಿಮ್ಗೆ ಒಳ್ಳೇದು ಮಾಡೇ ಮಾಡ್ತಾರೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.